ಓಕೆ, ನೆಕ್ಸ್ಟ್ ರೂಲ್ ನೋಡಿ. ಕೆಲವು ವರ್ಡ್ಸಲ್ಲಿ SION ಅಂತ ಎಂಡ್ ಆಗುತ್ತೆ ಸಫಿಕ್ಸ್. ಕೆಲವು ವರ್ಡ್ಸಲ್ಲಿ SSION ಅಂತ ಎಂಡ್ ಆಗುತ್ತೆ. ಓಕೆ, ಇಲ್ಲಿ ಉದಾಹರಣೆಗೆ ನೋಡಿ, compulsion, expulsion, propulsion, extension, apprehension, comprehension, expansion. So SION ಇದೆ. SIONನ ನಾವು ಈಗ SION ಇದನ್ನು ನಾವು ಎಸ್ಸಿಗೆ ಸ, ಐಗೆ ಇ, ಓಗೆ ಆ, ಎನ್ಗೆ ನ್, ಇದೇನಾಗುತ್ತೆ?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ.
ಸಿಯಾನ್, ಸಿಯಾನ್ ಆಗುತ್ತೆ.
ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು.
ಬಟ್ ಇದರ ಉಚ್ಚಾರಣೆ ಸಿಯಾನ್ ಅಲ್ಲ.
ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ.
ಓಕೆ, ಸೊ SION ಬಂದಾಗ SIONಗೆ ಎರಡು ಉಚ್ಚಾರಣೆ ಇದೆ.
ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು.
SIONಗೆ ಎರಡು ಉಚ್ಚಾರಣೆ ಇದೆ. ಒಂದು ಶನ್,
ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing course join ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಇನ್ನೊಂದು ಜನ್. ಶನ್ ಮತ್ತು ಜನ್, ಶನ್ ಆ್ಯಂಡ್ ಜನ್. ಫಸ್ಟ್ ನಾವು ಶನ್ ನೋಡೋಣ. ಓಕೆ, ಸೊ ಈಗ ಶನ್ ಅನ್ನೋ ಉಚ್ಚಾರಣೆಗೆ ಆಲ್ರೆಡಿ ನಾನು ಹೇಳಿದ್ದೀನಿ ನಿಮಗೆ, ಶನ್ ಅಂತ ಬಂದರೆ ಕನ್ನಡದಲ್ಲಿ ಶನ್ ಉಚ್ಚಾರಣೆ ನೋಡಿ, ಶನ್ ಅಂತ ಬಂದರೆ ಅದಕ್ಕೆ ಬೇರೆ ಬೇರೆ ಸ್ಪೆಲ್ಲಿಂಗ್ ಕಾಂಬಿನೇಷನ್ ಇದೆ, ಸಫಿಕ್ಸ್ ಇದೆ. TION ಶನ್, CIAN ಶನ್, ಆಮೇಲೆ TIAN ಶನ್, ಆಮೇಲೆ ಇದು ಇವೆರಡು SION, ಆಮೇಲೆ SSION. Okay, so ಇದು ಸ್ವಲ್ಪ ಡೀಪ್ ಆಗಿರುತ್ತೆ ಎಕ್ಸ್ಪ್ಲನೇಷನ್ನು ಅಥವಾ ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ. ಹೇಗೆ ಗೊತ್ತಾಗುತ್ತೆ ನಮಗೆ ಇದೇ ಸೌಂಡ್ ಇದೇ ಅಕ್ಷರಗಳನ್ನು ಹಾಕಬೇಕು ಅಂತ ಹೇಗೆ ಗೊತ್ತಾಗುತ್ತೆ ಅನ್ನೋದೇ ಬೇರೆ ಟಾಪಿಕ್, ಅದು ಬೇರೆ ಸ್ಪೆಲ್ಲಿಂಗ್ ರೂಲ್, ಅದು ಆಮೇಲೆ ನೋಡೋಣ. ಅದು ತುಂಬ ಡೀಟೇಲ್ ಆಗಿಬಿಡುತ್ತೆ. ಈಗ ಸದ್ಯಕ್ಕೆ ಯಾವ್ಯಾವ ಅಕ್ಷರಗಳಿಗಿಂತ ಮುಂಚೆ ಬಂದಾಗ ನಾವು SION ಮತ್ತು SSION ಹಾಕಬೇಕು ಅಂತ ನೋಡೋಣ. ನೋಡಿ, rule number 9, SION and SSION.
SION is shun. ಇದು IPA symbol shun before letters L and N. ಅಂದ್ರೇನು? ಯಾವುದೇ ಪದದಲ್ಲಿ ಎಲ್ ಮತ್ತು ಎನ್ ಆದ ನಂತರ SION ಬಂದರೆ ಅದನ್ನು ನಾವು ಶನ್ ಎಂದು ಉಚ್ಚಾರಣೆ ಮಾಡಬೇಕು. ಏನು? ಯಾವುದೇ ಪದದಲ್ಲಿ ಎಲ್ ಮತ್ತು ಎನ್ ಆದ ನಂತರ SION ಬಂದರೆ ಶನ್ ಎಂದು ಉಚ್ಚಾರಣೆ ಮಾಡಬೇಕು. ಅದು ಯಾಕೆ ಅಂತ ಹೇಳಿದ್ರೆ, ಎಲ್ ಮತ್ತು ಎನ್ ಆದಮೇಲೆ ನಿಮಗೆ ಜನ್ ಯು ಉಚ್ಚಾರಣೆ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋದು ಒಂದು. ಬಟ್ ಅದು ಮುಂಚಿಂದನೂ ಹಾಗೆ, ಅದು ಈಸಿ ಆಗಲಿ. ಸಿ, ಭಾಷೆ ಅಂದಾಗ ಪ್ರೊನೌನ್ಸಿಯೇಷನ್ ಮುಖ್ಯ. ಸೊ ಪ್ರೊನೌನ್ಸಿಯೇಷನಲ್ಲಿ ನಾವು ಸ್ಪಷ್ಟವಾಗಿ ಒದ್ದಾಟ ಇಲ್ಲದೆ, ಸ್ಪಷ್ಟವಾಗಿ ಒದ್ದಾಟ ಇಲ್ಲದೆ ಮತ್ತು ನಮಗೆ ಅಡಚಣೆ ಆಗಬಾರ್ದು. ಯಾವುದಾದ್ರೂ ಒಂದು ಪದ ಕನ್ನಡದಲ್ಲಿ ಹೇಳಬೇಕಾದ್ರೆ ಅಡಚಣೆ ಆಗಬಾರ್ದು ನಮಗೆ ಅಲ್ಲಿ, ಅಥವಾ ಉಸಿರು ಕಟ್ಟೋದಾಗಲಿ ಅಥವಾ ಗಂಟ್ಲು ಇದು ಕನ್ನಡದಲ್ಲಿ ನಮಗೆ ಆಲ್ರೆಡಿ ಗೊತ್ತಿರೋದ್ರಿಂದ ಕನ್ನಡದಲ್ಲಿ ಅಷ್ಟೇನು ಕಷ್ಟ ಕನ್ನಡದಲ್ಲಿ ತುಂಬ ಕಷ್ಟ ಇರುವಂತಹ ಪದಗಳನ್ನು ನೀವು ಹುಡುಕಿದ್ರೂ ಅದು ನಾವು ಸರಾಗವಾಗಿ ಸ್ಮೂತಾಗಿ ನಾವು ಅಕ್ಷರಗಳನ್ನು ಕೂಡಿಸಿ ನಾವು ಒಂದು ಪದದ ಸರಿಯಾದ ಉಚ್ಚಾರಣೆ ಹೇಳಬಹುದು. ಆದರೆ ಇಂಗ್ಲೀಷಲ್ಲಿ ಈ ಒಂದು ಕಾರಣಗಳಿಗೇ ಸ್ಪೆಲ್ಲಿಂಗ್ ಬಂದಾಗ, ಆ ಸ್ಪೆಲ್ಲಿಂಗ್ ಆದಮೇಲೆ ಇನ್ಯಾವುದೋ ಇನ್ನೊಂದು ಕಾಂಬಿನೇಷನ್ ಬಂದಾಗ, ಈ ಸ್ಪೆಲ್ಲಿಂಗಿಂದ ಇನ್ನೊಂದು ಕಾಂಬಿನೇಷನಿಗೆ ಹೋಗಬೇಕಾದ್ರೆ ಆ ಟ್ರಾನ್ಸಿಷನ್ ಅಂತ ಏನು ಹೇಳ್ತೀವಿ, ಅದು ನಮಗೆ ಸ್ಮೂತಾಗಿ ಹೋಗಬೇಕು. ಈಗ ಉದಾಹರಣೆಗೆ ನಾನು ಸಿಂಪಲ್ ಎಕ್ಸಾಂಪಲ್ ನಾನು ನಿಮಗೆ ಹೇಳಿದೆ, ಅವತ್ತೇ ಹೇಳಿದ್ದೆ, COOKED. ಇದನ್ನು ಹೇಗೆ ಪ್ರೊನೌನ್ಸ್ ಮಾಡ್ತೀರಾ?
Cooked.
Cooked, ಅದೇ ಹೇಳೋದು. ಕುಕ್ಡ್ ಅಲ್ಲ ಅದು, ಕುಕ್ ಹೇಳಿ,
Cook.
Cooked. Cooked.
Cooked. ಅದೇ ಏನು ಚೇಂಜಸ್ ಮಾಡಬೇಕು ನಾವಿಲ್ಲಿ ಪ್ರೊನೌನ್ಸಿಯೇಷನಲ್ಲಿ, ಏನು ಚೇಂಜಸ್ ಮಾಡಬೇಕು?
ಹಾಕ್ಬೇಕು.
ಹ್ಞೂ
T ಹಾಕ್ಬೇಕು.
ಟಿ
ಟ ಇದ್ದಲ್ಲಿ.
ಹಾಂ,
ಬ ಟಿ.
ಹೌದು. ಸೊ ED ಇರೋದನ್ನು ನಾವು ಟಿ ಅಂತ ಕನ್ಸಿಡರ್ ಮಾಡಬೇಕು ಹೇಳಬೇಕಾದ್ರೆ ಉಚ್ಚಾರಣೆಯಲ್ಲಿ ಮಾತ್ರ. ಸೊ ಅದೇನಾಗುತ್ತೆ, ಕುಕ್ಡ್, ಕುಕ್ಡ್ ಅಂತ ನೀವೇನು ಅಂದ್ಕೊಂಡಿದ್ದೀರಾ ಅದು ಕುಕ್ಡ್ ಆಗುತ್ತೆ. So cooked, I cooked food, she cooked food, they cooked food. Okay, so ಈ ಥರ ಅದು ಅದಕ್ಕೆ ತಕ್ಕಂತೆ ನಾವು ಚೇಂಜ್ ಮಾಡ್ಕೊಳ್ಳೋದು, ಉಚ್ಚಾರಣೆನ ಚೇಂಜ್ ಮಾಡ್ಕೊಳ್ಳೋದು ಒಂದು. ಸೊ ಈ ಥರ ಸಣ್ಣ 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 ನಮಗೆ ಎಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ಉಚ್ಚಾರಣೆ ಅಥವಾ ಎಲ್ಲಿ ಒದ್ದಾಟ ಅಥವಾ ಉಸಿರು ಕಟ್ಟದ ಅಲ್ಲೆಲ್ಲ ಅದು ಆಲ್ರೆಡಿ ರೂಲ್ಸ್ ಮಾಡಿಟ್ಟಿದ್ದಾರೆ. ಹೀಗೆ ಬಂದರೆ, ಈ ಥರ ಬಂದರೆ ಇದನ್ನು ಹಿಂಗೆ ಹೇಳಿದ್ರೆ ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಅದರಲ್ಲಿ ಕೆಲವುದು ನಮಗೆ ಕೆಲವುದು ರೂಲ್ ಅಂತ ಇದೆ, ಅದು ರೂಲ್ ಅಂತಲೇ ಅದನ್ನು ಡಿವೈಡ್ ಮಾಡಿದ್ದಾರೆ. ಇನ್ನು ಕೆಲವುದು ಹಾಗೆ ಉಳಿದಿದೆ. ಎಷ್ಟೋ ವಿಷಯಗಳು ರೂಲ್ ಮಾಡಿಲ್ಲ, ಅದರದ್ದು ರೂಲ್ ಇಲ್ಲ ಅದಕ್ಕೆ ಕೆಲವುದಕ್ಕೆ. ಈಗ ಇಲ್ಲಿ ನೋಡಿ, ನೀವು ಆಲ್ಮೋಸ್ಟ್ ಎಲ್ಲ ಪದಗಳನ್ನು ಗಮನಿಸಿದ್ರು ಇಲ್ಲಿ ನೋಡಿ, ಯಾವುದೇ ಪದದಲ್ಲಿ ಎಲ್ ಮತ್ತು ಎನ್. ಈಗ ಇಲ್ಲಿ ನೋಡಿ, ಎಲ್ ಇದೆಯಲ್ವಾ, ಎಲ್ ಇದೆ, ರೈಟ್? ಇಲ್ಲಿ ಎಲ್ ಇದೆ, ಎಲ್. ಹಾಂ, ಸೊ ಎಲ್ ಆದಮೇಲೆ SION ಬಂದಿದೆ, ಎಲ್ ಆದಮೇಲೆ SION ಬಂದಿದೆ. ಹಾಗೆ ಇಲ್ಲೂ ನೋಡಿ, ಎಲ್ ಆದಮೇಲೆ SION ಬಂದಿದೆಯಾ? ಇಲ್ಲಿ ಎನ್ ಆದಮೇಲೆ SION ಬಂದಿದೆ. ಅಂದರೆ ಇದು ಎನ್ನೂ ತೊಗೊಬೇಕು, ಎಲ್ಲನ್ನು ತೊಗೊಬೇಕು. ಓಕೆ, ಸೊ ಎಲ್ ಮತ್ತು ಎನ್ ಆದಮೇಲೆ ಎಲ್ಲೆಲ್ಲಿ ಅಕ್ಷರಗಳು ಯಾವ್ಯಾವ ಪದಗಳಲ್ಲಿ ನಿಮಗೆ SION ಬರುತ್ತೋ ಆ SIONನ ನಾವು ಶನ್ ಅಂತ ಹೇಳಬೇಕು. ಈ ಶನ್ ದೊಡ್ಡ ಶನ್ ಅಥವಾ ಚಿಕ್ಕ ಶನ್ ಯಾವ್ದಾದ್ರು ಶನ್, ಬೋತ್ are okay. Okay, ಒಂದು. ಸೊ ಇಲ್ಲೂ ನೋಡಿ, dimension or dimension, suspension, mansion, tension ಎಲ್ಲ ನೋಡಿ. ಇಲ್ಲಿ ಎನ್ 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 ಎನ್, ಇಲ್ಲೂ ಎನ್ ಇದೆ, ಇಲ್ಲೂ ಎನ್ ಇದೆ, ಇಲ್ಲೂ ಎನ್ ಇದೆ, ಇಲ್ಲಿ ಕೆಲವುದು ಎಲ್ ಇದೆ. ಓಕೆ, ಸೊ ಎಲ್ಲೂ ಇದೆ. ಎಲ್ ಅಥವಾ ಎನ್, ಎಲ್ ಅಥವಾ ಎನ್ ಬಂದಾಗ ನಾವು ಶನ್ ಅಂತ ಉಚ್ಚಾರಣೆ ಮಾಡಬೇಕು. ಓಕೆ, ಒಂದು. ಇನ್ನು ನಾನು ಹೇಳಿದ್ನಲ್ಲ ನಿಮಗೆ SIONಗೆ ಎರಡು ಸೌಂಡ್ ಇದೆ ಅಂತ. ಒಂದು ಶನ್, ನಾವು ಇದು ಮಾತ್ರ ತೊಗೊಂಡಿರೋದು, ಇದು ಮಾತ್ರ ತೊಗೊಂಡಿರೋದು, ಇದು ತೊಗೊಂಡಿಲ್ಲ ಈಗ, ಇದು ಆಮೇಲೆ ನೋಡೋಣ. ಸೊ SIONಗೆ ಎರಡು ಸೌಂಡ್ ಇದೆ, ಒಂದು ಶನ್, ಇನ್ನೊಂದು ಝನ್, ಝನ್. ಓಕೆ, ಸೊ ಅದು ಯಾವುದು ಅಂತ ನೋಡೋಣ. ಈಗ ನೋಡಿ, ಇಲ್ಲಿ ನಾನೇನು ಹೇಳಿದ್ದು, ಈಗ ನೋಡಿ ಸೇಮ್ ಅದೇ ರೂಲೇನೆ. SION is ಝನ್, ಝನ್. ಇದನ್ನು ಇಂಗ್ಲೀಷಲ್ಲೂ ಝನ್ ಅಂತ ZHUN ಅಂತ ಬರೀತಾರೆ. ಸೊ ಇದು IPA symbol ಇದ್ರದ್ದು. After vowels A E I O U and R. So ಇದನ್ನು ಕನ್ನಡದಲ್ಲಿ ಹೇಗೆ ಹೇಳ್ಬೋದು? ಯಾವುದೇ ಪದದಲ್ಲಿ ವೊವೆಲ್ಸ್, ವೊವೆಲ್ಸ್ ಅಂದರೆ A E I O U, ಅದು ಲಾಂಗ್ ವೊವೆಲ್ ಆಗಿರ್ಬೋದು, ಶಾರ್ಟ್ ವೊವೆಲ್ ಆಗಿರ್ಬೋದು. Vowels A E I O U ಮತ್ತು ಆರ್ ಆದ ನಂತರ SION ಬಂದರೆ ಅದನ್ನು ನಾವು ಝನ್ ಅಂತ ಹೇಳಬೇಕು, ಝನ್. ಓಕೆ, ಸೊ ನಾನು ಇದನ್ನು ಪ್ರೊನೌನ್ಸ್ ಮಾಡ್ತೀನಿ, ಆವಾಗ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಸೊ ಇದು ನೋಡಿ, <clears throat> collision, illusion, division. Division ಪದ ನಿಮಗೆ ಎಲ್ರಿಗೂ ಗೊತ್ತಿರೋದು, common. Division, explosion, decision, delusion, confusion, Revision, occasion, invasion, inclusion, exclusion, fusion, precision. ಹಾಗೆ ಡೈವರ್ಷನ್, ಇಮ್ಮರ್ಷನ್, ಕನ್ವರ್ಷನ್, ಬರೀ version, inversion, submersion. Okay, so ನಿಮಗೆ ಇವೆರಡೂ ಒಂದೇ ಥರ ಕಾಣಿಸ್ಬೋದು. ಓಕೆ, ಸೊ ಇದು ಕಂಪಲ್ಷನ್, ಕೊಲಿಷನ್. ಓಕೆ, ಡಿಫರೆನ್ಸ್ ಏನು ಅಂತ ಹೇಳಿದ್ರೆ ಇದನ್ನು ಇಲ್ಲಿ ತಗೊಳ್ಳೋಣ. ಈಗ ಕಂಪಲ್ಷನ್ ಇದೆಯಲ್ವಾ, ಟೆನ್ಷನ್, ಸಣ್ಣ ಸಣ್ಣ ಪದ ತಗೊಳ್ಳೋಣ. ಟೆನ್ಷನ್, ಇಲ್ಲೂ SION ಇದೆ, ಇಲ್ಲೂ SION ಇದೆ. ಇದು ಟೆನ್ಷನ್, ಟೆನ್ಷನ್, ಇದು ರಿವಿಷನ್. ಸೊ ಈ ಎರಡು SION difference ಇದೆಯೋ ಇಲ್ವೋ? ಇದನ್ನ ಹೆಂಗೆ ಓದ್ತೀರಾ? ಟೆನ್ಷನ್, ಶನ್, ಇದು
Revision. Revision.
ರಿವಿ.
Revision.
Revision.
ಹಾಂ, ಸೊ ನಿಮ್ಮಲ್ಲಿ ಕೆಲವರಿಗೆ ಈ ಇದನ್ನು ಉಚ್ಚಾರಣೆ ಮಾಡಲಿಕ್ಕೆ ಆಗಲ್ಲ, ಜನ್. ನೀವು ಇದನ್ನು ಉಚ್ಚಾರಣೆ ಮಾಡ್ತೀರಾ, ರಿವಿಸನ್. ಸೊ ರಿವಿಸನ್ನಿಗೆ ಸ್ಪೆಲ್ಲಿಂಗ್ ನಾವು ಹೇಳೋದಾದರೆ ರಿವಿ
Sion.
ಝನ್, ZUN ಝನ್ ಆಗುತ್ತೆ. ಝನ್ ಅಲ್ಲ, ಶನ್ ಅಲ್ಲ, ಜನ್ ಅಲ್ಲ, ಝನ್. ಓಕೆ, ಅದು ಬಹುಶಃ ನೀವು ಕೇಳಿರ್ಲಿಕ್ಕಿಲ್ಲ ಆ ಸೌಂಡು, ಅಥವಾ ಇಂಗ್ಲೀಷನ್ನು ಸ್ವಲ್ಪ ನೀವು ತುಂಬ ಹತ್ತಿರದಿಂದ ಪ್ರೊನೌನ್ಸಿಯೇಷನ್ನು ಮೊದಲಿಂದನೂ ನೀವು ಕೇಳಿಸ್ಕೊಂಡು ಕೇಳಿಸ್ಕೊಂಡು ಅಭ್ಯಾಸ ಆಗಿದ್ದರೆ ನಿಮಗೆ ಆ ಸೌಂಡ್ ಗೊತ್ತಿರ್ಬೋದು, ರಿವಿಷನ್. ಕನ್ನಡದಲ್ಲಿ ಅದು ಇಲ್ಲವೇ ಇಲ್ಲ. ಕನ್ನಡದಲ್ಲಿ ನಾವು ಎಲ್ಲೂ ಆ ಸೌಂಡನ್ನು ಬಳಸೋದಿಲ್ಲ, ಝ ಅನ್ನೋದು ಸೌಂಡ್ ಎಲ್ಲೂ ಬಳಸೋದಿಲ್ಲ. ಮೆಷರ್ಮೆಂಟ್ ಕೇಳಿದ್ದೀರಲ್ವ, ನಾವು ಕಾಮನ್ನಾಗಿ ಯೂಸ್ ಮಾಡೋದು ಡಿವಿಷನ್. ಓಕೆ, ರಿವಿಷನ್ ಕೇಳಲಿಲ್ಲ ಅಂದರೆ ಡಿವಿಷನ್ ಗೊತ್ತಲ್ವ, ಡಿವಿಷನ್, ಡಿವಿಷನ್, ಜನ್. ಓಕೆ, ಸೊ ಈಗ ಗೊತ್ತಾಯ್ತಲ್ಲ ಈ ಝ ಮತ್ತು ಶ, ಝ ಮತ್ತು ಶ ಯಾಕೆ ಬರುತ್ತೆ ಅಂತ ಹೇಳಿದ್ರೆ ಕಾರಣ ಇದೆ. ಎಲ್ ಮತ್ತು ಎನ್ ಇದ್ದರೆ ನಾವು ಶ ಹೇಳಬೇಕು, ವೊವೆಲ್ಸ್ ಮತ್ತು ಆರ್ ಇದ್ದರೆ, ವೊವೆಲ್ಸ್ ಮತ್ತು ಆರ್ ಇದ್ದರೆ ಏನು ಹೇಳಬೇಕು? ಜಾ ಕೆಳಗಡೆ ಶಾ ಒತ್ತು ಕೊಟ್ಟು ಅದನ್ನು ಉಚ್ಚಾರಣೆ ಮಾಡಲಿಕ್ಕೆ ನೋಡಿ. ಜನ್, ಕೊಲಿಷನ್. ಓಕೆ, ಸೊ ಇದನ್ನು ಯಾರಾದರೂ ಓದ್ರಿ ನೋಡೋಣ.